ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಪಾರ್ಲಿಮೆಂಟಿನಲ್ಲಿ ನಡೆದ ಪ್ರಮಾಣ ವಚನ ಕಾರ್ಯಕ್ರಮವನ್ನು ನೀವು ನೋಡಿಯೇ ಇರ್ತೀರಿ. ಪರಿಚಾರಕರಿಗೆ ಹಸ್ತಲಾಘವ ಮಾಡಿ rahul gandhi ದೇಶದ ಗಮನ ಸೆಳೆದರು. ಜೈ ಭೀಮ್, ಜೈ ಮೀಮ್, ಜೈ ಫೆಲೆಸ್ತೀನ್ ಎಂದು ಹೇಳಿದ ಓವೈಸಿ ಚರ್ಚೆಗೆ ಒಳಗಾದರು.
इसके फ़राइज़ और वफ़ादारी से अंजाम दूंगा। जय भीम, जय मीम, जय तेलंगाना, जय फ़लस्तीन, तकबीर, अल्लाहु अकबर।
ಇವರ ನಂತರ ಪ್ರಮಾಣ ವಚನ ಸ್ವೀಕರಿಸಿದ bjpಯ ಛತ್ತರ್ಪಾಲ್ ಸಿಂಗ್ ಗಂಗ್ವಾರ್ ಅವರು ಜೈ ಹಿಂದೂ ರಾಷ್ಟ್ರ ಎಂದು ಘೋಷಿಸಿದರು.
श्रद्धापूर्वक निर्वहन करूंगा। जय हिंदू राष्ट्र, जय भारत।
ಆದರೆ ನಾನು ಹೇಳ ಹೊರಟಿರುವುದು ಇವುಗಳ ಬಗ್ಗೆ ಅಲ್ವೇ ಅಲ್ಲ. ಇದರ ಆಚೆಗೆ ಒಂದು ಘಟನೆ ಪಾರ್ಲಿಮೆಂಟಿನಲ್ಲಿ ನಡೆದಿದೆ. ಬಹುತೇಕ ಮಾಧ್ಯಮಗಳು ಈ ಬಗ್ಗೆ ಸುದ್ದಿಯನ್ನೇ ಮಾಡಿಲ್ಲ. ಈ ಪ್ರತಿಜ್ಞಾವಿಧಿ ಕಾರ್ಯಕ್ರಮಕ್ಕೆ modi ಸರ್ಕಾರ ಕೆಲವು ವಿಶೇಷ ವ್ಯಕ್ತಿಗಳನ್ನು ಆಹ್ವಾನಿಸಿತ್ತು. ಅವರು ಯಾರು ಗೊತ್ತಾ? ತೀವ್ರ ಮುಸ್ಲಿಂ ದ್ವೇಷವನ್ನು ಪ್ರಚಾರ ಮಾಡ್ತಾ ಇರುವ ಮತ್ತು bjpಯ ಅನಧಿಕೃತ IT cell ಎಂದೇ ಗುರುತಿಸಿಕೊಂಡಿರುವ ಧರ್ಮದ್ವೇಷಿಗಳು. ಒಂದೊಂದಾಗಿ ಹೇಳ್ತೇನೆ. ಒಂದು, ಸುರೇಶ್ ಚಾವಂಕೆ. ಸುದರ್ಶನ್ news ಚಾನೆಲ್ನ ಮುಖ್ಯಸ್ಥರಾಗಿರುವ ಇವರು ಮುಸ್ಲಿಂ ದ್ವೇಷಕ್ಕೆ ಕುಖ್ಯಾತರು. UPSC ಜಿಹಾದ್ ಎಂಬ ಕಾರ್ಯಕ್ರಮ ಪ್ರಸಾರ ಮಾಡಿದವರು ಇವರೇ. ಈ ಕಾರ್ಯಕ್ರಮವನ್ನು ಸುಪ್ರೀಂ ಕೋರ್ಟು ತೀವ್ರವಾಗಿ ಆಕ್ಷೇಪಿಸಿತು. ಶ್ರದ್ಧಾ ವಾಲ್ಕರ್ಲನ್ನು ಹತ್ಯೆ ಮಾಡಿದ ಘಟನೆಯನ್ನು ಲವ್ ಜಿಹಾದ್ ಎಂದು ಪ್ರಚಾರ ಮಾಡಿದ್ದು ಈ ಮನುಷ್ಯನೇ. 2023ರಲ್ಲಿ ಮಹಾರಾಷ್ಟ್ರದಲ್ಲಿ ಮುಸ್ಲಿಂ ವಿರೋಧಿ ದ್ವೇಷ ಭಾಷಣ ಮಾಡಿದ ಅಪಕೀರ್ತಿಯು ಇವರ ಮೇಲಿದೆ. ಚುನಾವಣೆಯ ಸಮಯದಲ್ಲಿ ಸುದರ್ಶನ್ ನ್ಯೂಸ್ನಲ್ಲಿ ಪ್ರಸಾರವಾದ ಕಾರ್ಯಕ್ರಮಗಳ ಪೈಕಿ 26 ಕಾರ್ಯಕ್ರಮಗಳು ಮುಸ್ಲಿಂ ದ್ವೇಷ ಸುಳ್ಳು ಪ್ರಚಾರಗಳಿಂದ ಕೂಡಿತ್ತು ಎಂದು ಹಲವು NGOಗಳು ಜಂಟಿಯಾಗಿ ನಡೆಸಿದ ಅಧ್ಯಯನದಿಂದ ಬಹಿರಂಗ ಆಗಿತ್ತು. 2, ರೋಷನ್ ಸಿನ್ಹಾ.
ಇಸ್ರೇಲ್ ಮತ್ತು ಫೆಲೆಸ್ತೀನ್ ಸಮರದ ಕುರಿತಂತೆ ಸುಳ್ಳು ಸುದ್ದಿ ಪ್ರಸಾರ ಮಾಡಿರುವವರಲ್ಲಿ ಮುಂಚೂಣಿಯಲ್ಲಿರುವುದು ಇವರೇ. ಹಮಾಸ್ 40 ಮಕ್ಕಳ ತಲೆ ಕಡಿದಿದೆ ಎಂಬ ಸುಳ್ಳು ಸುದ್ದಿಯನ್ನು ಈ ಮನುಷ್ಯ ಹಂಚಿಕೊಂಡಿದ್ದರು. 2020ರಲ್ಲಿ ಕ್ರಿಕೆಟರ್ ರಿಷಬ್ ಪಂತ್ ಅಪಘಾತಕ್ಕೆ ಈಡಾದಾಗ ಅತಿ ಹೇಯ ಸುಳ್ಳನ್ನು ಈ ಮನುಷ್ಯ ಪ್ರಸಾರ ಮಾಡಿದರು. ರೋಹಿಂಗ್ಯಾ ಬಾಹುಳ್ಯ ಪ್ರದೇಶದಲ್ಲಿ ಪಂತ್ ಕಾರ್ ಅಪಘಾತಕ್ಕೆ ಈಡಾಗಿದ್ದು, ಈ ಪಂತ್ಗೆ ನೆರವಾಗುವ ಬದಲು ಅವರ ಬೆಲೆ ಬಾಳುವ ವಸ್ತುಗಳನ್ನು ಈ ರೋಹಿಂಗ್ಯನ್ನರು ದೋಚಿದ್ದಾರೆ ಎಂದು ಈ ಮನುಷ್ಯ ಬರೆದಿದ್ದರು. ಆದರೆ ಈತನ ಮಾತು ಸುಳ್ಳು ಎಂಬುದನ್ನು ಆ ಬಳಿಕ ಪೊಲೀಸರು ಸ್ಪಷ್ಟಪಡಿಸಿದರು. ಬಸ್ಸಿನ ಚಾಲಕರು ಪಂತ್ನ ಜೀವ ಉಳಿಸಿದ್ದ ಬಗ್ಗೆಯೂ ಪೊಲೀಸರು ಹೇಳಿಕೊಂಡಿದ್ದರು.
पुलिस की गाड़ी और एम्बुलेंस पहुंचने से पहले इन्होंने ड्राइवर और कंडक्टर ने, और गाड़ी चल रही थी, उन्होंने इमीडिएटली पंत को बाहर निकाला पूरा, और फिर बाद में पुलिस की गाड़ी और एम्बुलेंस आ गई और उनके द्वारा फिर इनको हॉस्पिटल पहुंचाया गया।
3. ನೂಪುರ್ ಜೆ ಶರ್ಮಾ. ಈಕೆ ಓಪ್ ಇಂಡಿಯಾ ಎಂಬ news ಪೋರ್ಟಲ್ನ ಸಂಪಾದಕಿ. ಸುಳ್ಳು ಸುದ್ದಿ ಮತ್ತು ಮುಸ್ಲಿಂ ದ್ವೇಷ ಕಾರುವ ಸುದ್ದಿಗಳನ್ನು ಪ್ರಕಟಿಸುವುದರಲ್ಲಿ ಈ ಪೋರ್ಟಲ್ಗೆ ಕುಖ್ಯಾತಿ ಇದೆ. ಶ್ರದ್ಧಾ ವಾಲ್ಕರ್ ಹತ್ಯೆಯ ಬಳಿಕ ಆಪ್ಕಾ ಅಬ್ದುಲ್ ಬಿ ವೈಸಾಹಿ ಹೇ ಎಂದು ಟ್ವೀಟ್ ಮಾಡಿ ಮುಸ್ಲಿಂ ಯುವಕರೆಲ್ಲ ಹೀಗೆ ಎಂದು ಪ್ರಚಾರ ಮಾಡಿದವರು ಇವರೇ. 2023ರಲ್ಲಿ ಇವರು ಮತ್ತು ಓಪ್ ಇಂಡಿಯಾದ CEO ಆಗಿರುವ ರಾಹುಲ್ ರೋಷನ್ ವಿರುದ್ಧ ಸುಳ್ಳು ಸುದ್ದಿ ಪ್ರಕಟಿಸಿದ್ದಕ್ಕಾಗಿ ಪ್ರಕರಣ ದಾಖಲಾಗಿತ್ತು. ಅತ್ಯಂತ ಕೆಟ್ಟ ಭಾಷೆಯಲ್ಲಿ ಜರ್ನಲಿಸ್ಟ್ಗಳನ್ನು ಜರೆಯುವುದಕ್ಕೂ ಈಕೆ ಕುಖ್ಯಾತಿ ಪಡೆದಿದ್ದಾರೆ. ಖ್ಯಾತ ಪತ್ರಕರ್ತ ರಾಜೀವ್ ಸರ್ದೇಸಾಯಿ ಅವರಿಗೆ ಕೊಟ್ಟ ಉತ್ತರವನ್ನು ನೀವೇ ನೋಡಿ. 4. ಜೈ ಸಾಯಿ ದೀಪಕ್. ಇವರು ಕೂಡ ಮುಸ್ಲಿಂ ದ್ವೇಷದ ಬರಹಗಳಿಗಾಗಿ ಗುರುತಿಸಿಕೊಂಡವರು. ಈ ದೇಶದಿಂದ ಪರ್ಮನೆಂಟಾಗಿ ಹೊರಹಾಕಬೇಕಾದವರೆಂದರೆ ಇತಿಹಾಸ ತಜ್ಞೆ ರೋಮಿಲಾ ಥಾಪರ್, ಇರ್ಫಾನ್ ಹಬೀಬ್ ಮತ್ತು ಪತ್ರಕರ್ತೆ ಬರ್ಖಾ ದತ್ ಎಂದು ಒಂದು ಸಂದರ್ಶನದಲ್ಲಿ ಹೇಳಿದ್ದರು.
Three Indians that should leave India and never return are
Barkha Dutt, Professor Irfan Habib, Romila Thapar.
5. Vinod Kumar ಅಕಾ. ಸ್ಟ್ರಿಂಗ್ ಎಂಬ ಯೂಟ್ಯೂಬ್ ಚಾನೆಲ್ ನಡೆಸ್ತಾ ಇದ್ದವರು. ಮುಸ್ಲಿಂ ದ್ವೇಷವನ್ನೇ ಮೈಯಿಡೀ ತುಂಬಿಕೊಂಡಿರುವ ಇವರ ಯೂಟ್ಯೂಬ್ ಚಾನೆಲನ್ನು 2023ರಲ್ಲಿ ಯೂಟ್ಯೂಬ್ ಸಂಸ್ಥೆಯೇ ಶಾಶ್ವತವಾಗಿ ಡಿಲೀಟ್ ಮಾಡಿತ್ತು. ದ್ವೇಷ ಪ್ರಚಾರದ ಹಲವು ಕಂಟೆಂಟ್ಗಳ ಕಾರಣ ಯೂಟ್ಯೂಬ್ ಸಂಸ್ಥೆ ಈ ಕ್ರಮವನ್ನು ಕೈಗೊಂಡಿತ್ತು.
6, ಆನಂದ್ ರಂಗನಾಥನ್. ಇವರು ಕಟು ಬಲಪಂಥೀಯರಾಗಿ ಗುರುತಿಸಿಕೊಂಡವರು. ಇತ್ತೀಚೆಗೆ ANI ಚಾನೆಲ್ನಲ್ಲಿ ನಡೆಸಿದ ಚರ್ಚೆಯ ವೇಳೆ ಕಾಶ್ಮೀರಕ್ಕೆ ಇಸ್ರೇಲ್ ಮಾದರಿಯೇ ಪರಿಹಾರ ಎಂದು ವಾದಿಸಿದರು. ಹಿಂದೂ ಮುಸ್ಲಿಂ ನಡುವೆ ತಾರತಮ್ಯ ಮಾಡಲ್ಲ ಎಂದು ಪ್ರಧಾನಿ ನರೇಂದ್ರ ಮೋದಿಯವರು ಹೇಳಿರುವುದಕ್ಕೆ ಈ ಮನುಷ್ಯ ಆಕ್ಷೇಪ ವ್ಯಕ್ತಪಡಿಸಿ ಟ್ವೀಟ್ ಮಾಡಿದ್ದರು. 7 ವಿಜಯ್ ಪಟೇಲ್, 8 ಅಂಕುರ್ ಸಿಂಗ್, 9 ರಿಷಿ ಬಗ್ರಿ. ಇವರೆಲ್ಲರನ್ನೂ ಕೂಡ modi ಸರ್ಕಾರ ಪಾರ್ಲಿಮೆಂಟಿಗೆ ಆಹ್ವಾನಿಸಿತ್ತು. ಅಬ್ ಕಿ ಬಾರ್ 400 ಪಾರ್ ಎಂದ bjpಗೆ 240 ಸೀಟುಗಳಷ್ಟೇ ಸಿಕ್ಕರೂ ಈ ಧರ್ಮದ್ವೇಷಿಗಳ ಮೇಲೆ ಅದಕ್ಕೆ ಪ್ರೀತಿ ಕಡಿಮೆಯಾಗಿಲ್ಲ ಎಂಬುದನ್ನೇ ಇವರಿಗೆ ನೀಡಿದ ಆಹ್ವಾನ ಸೂಚಿಸುತ್ತದೆ. ಹಿಂದೂ ಮುಸ್ಲಿಂ ತಾರತಮ್ಯ ಮಾಡಲ್ಲ ಎಂದ modi ಒಂದು ಕಡೆಯಾದರೆ, ಇದನ್ನೇ ಉಸಿರಾಗಿಸಿಕೊಂಡಿರುವವರನ್ನು ಪಾರ್ಲಿಮೆಂಟಿಗೆ ಆಹ್ವಾನಿಸುವ ಅದೇ modi ಇನ್ನೊಂದು ಕಡೆ. ಈ ದೇಶ ಯಾವ ಮೋದಿಯಲ್ಲಿ ಭರವಸೆ ಇಡಬೇಕು?
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.